ನರ್ಕಕ್ಕಿಳಿಸಿ ನಾಲ್ಗೆ ಸಿಡಿಸಿದ್ರು ನಾವು ಮೂಗ್ನಲ್ಲಿ Kannada ಪದ ಆಡ್ತೀವಿ. 16 ವರ್ಷ ಅಲ್ಲ, 100 ವರ್ಷ ಕಪ್ ಗೆಲ್ಲಿಲ್ಲ ಅಂದ್ರೆ ನಾವು RCBಗೆ ಸಪೋರ್ಟ್ ಮಾಡ್ತೀವಿ. We are die hard fans of RCB.
Jai RCB!
Jai RCB!
RCB! RCB! RCB! RCB! RCB! RCB! RCB!
Sir, men's ಆಗ್ಲಿ ವುಮೆನ್ಸ್ ಆಗ್ಲಿ ಯಾವುದೇ ಸ್ಪೋರ್ಟ್ ಆಗ್ಲಿ Karnataka ದಲ್ಲಿ ಯಾವುದೇ ಟೀಮ್ ಆಡ್ತಿದೆ ಅಂದ್ರೆ ನಮ್ಗೆ ಅದು ಟೀಮ್ ಇಂಪಾರ್ಟೆಂಟ್. ನಾವು RCBಗೆ ಆಗ್ಲಿ, ನಮ್ಮ Karnataka ರಣಜಿ ಟೀಮ್ಗೆ ಆಗ್ಲಿ, ಯಾವ್ದಾದ್ರು ಸ್ಪೋರ್ಟ್ ಟೀಮ್ ಆಗ್ಲಿ, ನಾವು ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಜೈ Karnataka ಮಾತೆ.
RCB ಅಂದರೆ ಲಾಯಲಿಟಿ. ನಾನು 16 ವರ್ಷದಿಂದ RCBನ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದೀನಿ. RCB support ಯಾಕೆ ಮಾಡ್ಬೇಕಂತ ಕೇಳಿದ್ರೆ ಯಾರನ, ಲೈಕ್ ನಮ್ಮ ಹತ್ರ ಗ್ರೇಟ್ ಪ್ಲೇಯರ್ಸ್ ಇದ್ದಾರೆ, ಕೊಹ್ಲಿ, ABD, Gayle, Chahal ಕೂಡ, ಆ್ಯಂಡ್ ದೇವದತ್ ಪಡಿಕಲ್ ಕೂಡ ಇಲ್ಲಿಂದ ಬೆಳ್ದಿ ಬಂದವನು. ಈಗ ವುಮೆನ್ಸ್ IPL ಕೂಡ ಬಂದಿದೆ. Smriti Mandhana, Alex Perry, Sophie Devine ಎಲ್ಲ ಗ್ರೇಟ್ ಗ್ರೇಟ್ ಪ್ಲೇಯರ್ಸ್ ಇದ್ದಾರೆ. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ, RCBನ ಒಟ್ಟಿಗೆ IPL 2024 ಗೆಲ್ಸೋಣ. ಜೈ RCB. Uncle ಮಕ್ಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ.
ಸೋತ್ರೂ ನಮ್ದು ಅಭಿಮಾನ ಇರೋದು ನಮ್ಮ RCBನೇ. 16 ಸಲ ಸೋತೈತೆ ಅಂದ್ರೆ ನಾವು ಭಯ ಪಡಲ್ಲ. 70 ಸಲ ಸೋಲ್ಲಿ ಅದಕ್ಕೆ ಎಂದೂ ಭಯ ಪಡಲ್ಲ. ನಾವು ಯಾವಾಗಲೂ RCBನೇ ಅಭಿಮಾನಿ. ನಾವು ಎಂದು ಕನ್ನಡಗಾರ್ತರು, ನಾವು ಯಾವಾಗಲೂ Kannada ಅಭಿಮಾನಿಗಳಾಗಿರ್ತೀವಿ. ಅದ್ರ ಸಲುವಾಗಿ ನನ್ನ ಇದು ಮಾತನ್ನು ನನ್ನ RCBಗೆ ಹೇಳೋಕೆ ನಾನು ಇಷ್ಟಪಡ್ತೀನಿ. ನನ್ನ ಯಾವಾಗಲೂ ನಾನು ಒಬ್ಬ ಕ್ರೀಡಾಪೂರ್ತಿ, ನಾನು ಯಾವಾಗಲೂ ನಾನು RCBನೇ ಅಭಿಮಾನಿ ಎಂದು ಹೇಳೋಕೆ ನಾನು ಇಷ್ಟಪಡ್ತೀನಿ ಮೇಡಮ್. ಅದಕ್ಕಾಗಲಿ ಜೈ RCB. ಈ ಸಲ ಆದರೂ ನಮ್ಮ RCB team cup ಗೆಲ್ಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ madam.
Forever RCB. Virat Kohli first fan sir ನಾವು ಫುಲ್. ಅದಕ್ಕೆ ಬಾಸ್ ವಿರಾಟ್ ಕೊಹ್ಲಿ, ಜೈ ವಿರಾಟ್ ಕೊಹ್ಲಿ, ಜೈ RCB.
6 ಸಲ ಸೋತ್ರು RCB, 60 ಸಲ ಸೋತ್ರು RCB sir.
ಈ ಸಲ ಕಪ್ ನಮ್ದೇ.
ಕಪ್ ನಮ್ದೇ.
ಯಾಕೆ ಅಷ್ಟು ಕ್ರೇಜ್ ಅಂತ?
ಸರ್, RCB ನಾವು Karnataka ಅಂದ್ರೆ ನಮಗೆ ಕ್ರೇಜ್ ಸರ್. ನಮಗೆ RCB for ever sir.
ನಾವು ಹುಟ್ಟಿದ್ದು Karnataka, ನಮ್ಮ RCB ಗೆಲ್ಬೇಕು ಅಂತ ನಮ್ಮ ಇದು ಅಷ್ಟೇನೆ. ಗೆಲ್ಲೇಬೇಕು.
ಜೈ ಮಂದನ.
ವುಮೆನ್ಸ್ದು ಒಂದು ವರ್ಷದಿಂದ ಬಂದಿರೋದು ಇದು, ವುಮೆನ್ಸ್ದಲ್ವಾ? RCB ಅಂತ ಕ್ರೇಜ್ ಅಂದರೆ ಅಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ, AB de Villiers ಇದ್ದಾರೆ, ಗೇಲಿ ಇದ್ದಾರೆ. ಅವಾಗಿಂದನೂ ಅದು ಕ್ರೇಜ್. ಅಂದ್ರೆ Bengaluru ಅಂದ್ರೆ ಕ್ರೇಜು, ಅಂದರೆ ರೆಕಾರ್ಡ್ಗಳು ಬ್ರೇಕ್ ಮಾಡೋ ಟೀಮ್ ಅಂತ. ಸೋಲಿ ಗೆಲ್ಲಲಿ ಅದು ಕ್ರೇಜ್ ಅಷ್ಟಿದೆ. RCB ಅಂತ ಹೆಸರಲ್ಲಿ ಹಂಗೆ ಇದೆ.
ಈಗ ವಿಮೆನ್ಸ್ ಎರಡು ಮ್ಯಾಚ್ ಗೆದ್ದಿದ್ದಾರೆ, ಈ ಮ್ಯಾಚ್ ಗೆಲ್ತಾರೆ ಅಂತ ಅನ್ಸುತ್ತಾ?
ಹಾ, ಪಕ್ಕ ಗೆಲ್ತಾರೆ, ಗೆಲ್ತಾರೆ.
ಇನ್ ಕೇಸ್ ಏನಾದ್ರು ನಿಮ್ ಮುಂದೆ
ಯಾವಾಗ್ಲೂ RCB ಅಂತ ಹೆಸರು ತಂಡ ಸೆಮೀಸ್ಗೆ ಹೋಗುತ್ತೆ, ಫೈನಲ್ಸ್ಗೆ ಹೋಗುತ್ತೆ, ಕಪ್ ಗೆಲ್ಲಲ್ಲ.
ಹಾ, ಹೌದು.
ಬೇಜಾರಾಗುತ್ತೆ, ಬೇಜಾರಾಗುತ್ತೆ.
ಬೇಜಾರಾಗುತ್ತಂದ್ರೆ
ಕಪ್ ಗೆದ್ರೆ ಬೇಜಾರಾಗುತ್ತೆ.
ಕಪ್ ಗೆದ್ರೆ ಕ್ರೇಜ್ ಹೊರಟೋಗುತ್ತಲ್ವಾ? ಕಪ್ ಗೆಲ್ಲೋವರೆಗೂ ಒಂದು ಹೋಪ್ಸ್ ಇರುತ್ತಲ್ವಾ?
ಅಂದ್ರೆ ನಿಮ್ ಪ್ರಕಾರ ಗೆಲ್ಲೇಬಾರ್ದು ಅಂತ.
ಗೆಲ್ಲೇಬಾರ್ದು ಅಂತಲ್ಲ, ಅದು ಗೆಲ್ಲೋವರೆಗೂ ಗೆದ್ದ ಮೇಲೆ ಏನಿರಲ್ಲ, ಕಪ್ ಗೆದ್ಬಿಡ್ತು ಅಷ್ಟೇ. ಹಾ, ಗೆಲ್ಲೋವರೆಗೂ ಒಂದು ಕ್ರೇಜ್ ಹಂಗೆ ಹೋಗ್ತಾ ಇರುತ್ತೆ RCB ಅಂದ್ರೆ.
ಎಣ್ಣೆ ಗ್ಲಾಸಲ್ಲಿ ಇರೋದ್ರಾಗ
ಹಾ, ಅಷ್ಟೇ, ಹಂಗೇನಿಲ್ಲ.
Okay, thank you.
Okay.
ಅಲ್ಲ, ನಾನು ಹಿಡ್ಕೋತೀನಿ.
ಓಕೆ.
ಫ್ಲಾಗ್ ಸ್ವಲ್ಪ ಮೇಲೆ ಇಟ್ಕೊಳ್ಳಿ.
ಏ, ನೀನ್ ವಿಡಿಯೋ ಮಾಡೋ ಹಿಂದೆಯಿಂದ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ದಕ್ಷ ಅಂತ. ಹಾಯ್ ಎಲ್ಲರೂ, ನಾನು ದಕ್ಷ ಅಂತ. ನಾನು ಒಬ್ಬ ಅಪ್ಪಟ RCB ಅಭಿಮಾನಿ. ನಾನು ಈ ಮ್ಯಾಚಿಗೆ ಕಷ್ಟಪಟ್ಟು ಬಂದಿದ್ದೀನಿ ಟಿಕೆಟ್ ಹುಡುಕೊಂಡು. ಈ ಸಲ ಚೆನ್ನಾಗಿ ಆಡ್ತಿದ್ದಾರೆ, ಈ ಮ್ಯಾಚು ಗೆಲ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೋಫಿ ಡಿವೈನ್ ಅಥವಾ ಸ್ಮೃತಿ ಮಂಧಾನ ಒಂದು ಸೆಂಚುರಿ ಆಗ್ತಾರೆ ಅನ್ಕೊಂಡಿದ್ದೀನಿ. ಜೈ RCB, ಜೈ Karnataka. ಈ ಸಲ ಕಪ್ ನಮ್ದೆ. ಹಾ, ಮನೆಗೆ ಹೇಳಿ ಬಂದಿದ್ದೀನಿ, ಮನೆಗೆ ವಾಪಸ್ ಬರ್ತೀನಿ ಅಂತ ಹೇಳಿದ್ದೀನಿ.
ಮನೆಗೆ ಹೇಳ್ ಬಂದ್ರ?
ಈ ಸಲ ಕಪ್ ನಮ್ದೆ.
ಕ್ರಿಕೆಟ್ ನೋಡಕ್ ಹೋಗ್ತೀನಿ ಅಂತ.
ಹೇಳಿ ಬಂದಿದ್ದೀನಿ, ಅವ್ರು ಆಯ್ತು ಅಂತ ಒಪ್ಕೊಂಡಿದ್ದಾರೆ.
ಅಲ್ಲ, 16 ಸತಿ ಕಪ್ ಸೋತಿದೆ ಸೀಸನ್ ಅಲ್ಲಿ.
ಹೌದು.
ಯಾಕೆ ಇಷ್ಟು ಹುಚ್ಚು ಅಂತ RCB ಅಂತ?
ನೋಡಿ ಅಣ್ಣ, Karnataka ದವ್ರು ನಾವು ಎಷ್ಟೇ ಸಲ ಸೋತ್ರು ನಾವ್ ಯಾವಾಗ್ಲೂ RCB ಅವರೇ. ಜೈ RCB. ಈ ಸಲ ಕಪ್ಪು ನಮ್ದೇ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.